ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಈ ವಿಷಯ ಕೇಳಿದ್ವಿ, ನಮಗೂ ಕೂಡ ಭಾರಿ ನೋವಾಯ್ತು. ಎಸ್, ನೀವು ನಗ್ನಗ್ತಾ ಇದ್ದಂಥವ್ರು, ನಟಿಸ್ತಾ ಇದ್ದಂಥವ್ರು, ನಿಜಕ್ಕೂ ಅರವಿಂದ್ ರೆಡ್ಡಿ ಹಾಗೂ ನಿಮ್ಮ ಮಧ್ಯೆ ಆಗಿದ್ದಾದ್ರೂ ಏನು ಮೇಡಮ್?
ಸೊ ಇವಾಗ ಆಗಿದ್ದ ಇನ್ಸಿಡೆಂಟ್ ಬಗ್ಗೆ ಮಾತಾಡಕ್ ಶುರು ಮಾಡಿದ್ರೆ, ಈ ಒಂದು ಎಫ್ ಐ ಆರ್ ಬಗ್ಗೆ ಇವಾಗ ಒಂದು ಆಗಸ್ಟ್ ಮಂತ್ ಇಂದ ನನಗೆ ತುಂಬಾ ಕೆಟ್ಟ ಕೆಟ್ಟದಾಗಿ ಲೆಟರ್ಸ್ಗಳು ಬರಕ್ ಶುರು ಆಗಿತ್ತು.
ಎಸ್
ನಮ್ಮ ಮನೆ ಓನರ್ಗಾಗ್ಲಿ, ನನ್ನ ಫ್ರೆಂಡ್ಸ್ಗಳಿಗಾಗ್ಲಿ, ನನ್ನ ಸುತ್ತಮುತ್ತ ಇರೋರ್ಗೆ ನನ್ನ ಬಗ್ಗೆ ತುಂಬಾ ತುಂಬಾ ರಾಂಗ್ ಆಗಿ ಲೆಟರ್ಸ್ಗಳು ಬರಕ್ ಶುರು ಆಯ್ತು. ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ ಅದು ಟ್ರ್ಯಾಕ್ ಮಾಡಿ ಫೋಟೋಸ್ ತೆಗೆದು ಕಳ್ಸೋದು, ನಾನು ಏರ್ಪೋರ್ಟ್ ಅಲ್ಲಿ ಇದ್ರೆ ಫೋಟೋ ತೆಗೆಯೋದು, ನಾನು ಟ್ರಾವೆಲ್ ಮಾಡ್ತಾ ಇರ್ಬೇಕು ಫೋಟೋ ತೆಗೆಯೋದು, ಈ ರೀತಿ ಎಲ್ಲ ತುಂಬಾ ಹರಾಸ್ಮೆಂಟ್ಗಳು ನಡೀತಾ ಇತ್ತು. ಅಂಡ್ ಆ ರೀ ಆ ಒಂದು ವಿಷಯದ ಮೇಲೆ ನಾನು ಹೋಗ್ಬಿಟ್ಟು ಆರ್ ಆರ್ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಮಾಡಿದ್ದೆ.
ಹ್ಮ್
ಅಂಡ್ ಅರವಿಂದ್ ಹೆಸರು ಏನಕ್ಕೆ ಬಂತು ಅಂತ ಹೇಳಿದ್ರೆ, ಟೂ ಇಯರ್ಸ್ ಬ್ಯಾಕ್ when ನಾವು ಅಂದ್ರೆ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕಾದ್ರೆ ಅದು ತುಂಬಾ ಕೆಟ್ಟದಾಗಿ ಬ್ರೇಕ್ ಆಗಿತ್ತು. ನಾನು ಅವ್ರನ್ನ ಅಂದ್ರೆ ಅವ್ರ ಜೊತೆ ಇರ್ಬೇಕಾದ್ರೇನೆ ಅವರ ಕಂಪ್ಯಾಟಿಬಲ್ ಆಗದೆ ನಂಗೆ ಆಚೆಯಿಂದ ಬರ್ಬೇಕು ಅಂತ ಹೇಳ್ಬಿಟ್ಟು ಒದ್ದಾಡ್ತಾ ಇರೋ ಟೈಮಲ್ಲಿ ತುಂಬಾ ರಾಂಗ್ ಆಗಿ ತಗೊಂಡು ಆ ಟೈಮಲ್ಲೂ ತುಂಬಾ ತುಂಬಾ ತೊಂದರೆ ಕೊಟ್ಟಿದ್ರು.
ಹ್ಮ್
ಅಂಡ್ ಅದನ್ನ ತಲೆಯಲ್ಲಿ ಇಟ್ಕೊಂಡು it was the same behaviour ಈ ಈ ಸತಿ ಕೂಡ.
ಹ್ಮ್.
ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಸಸ್ಪೆಕ್ಟ್ ಲಿಸ್ಟ್ ಅಲ್ಲಿ ಅವರ ಹೆಸರು ಹಾಕ್ಬಿಟ್ಟು ನಾನು ಎಫ್ ಐ ಆರ್ ಫೈಲ್ ಮಾಡಿದ್ದೆ. ಅಂಡ್ ಇನ್ವೆಸ್ಟಿಗೇಷನ್ ಮೂಲಕ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್ ಇವಾಗ.